ಹುಳಿ ಪದ್ಯ 12. ಎಸ್. ಶ್ರೀನಿವಾಸ್ ಉಡುಪ ಇವರು ಲೇಖಕ. ಪ್ರವೇಶ. ಬಣ್ಣ ಬಣ್ಣದ ಚಿಟ್ಟೆ ತನ್ನ ಜೀವನ ಪ್ರಾರಂಭದಲ್ಲಿ ರೂಪದಲ್ಲಿರುತ್ತದೆ. ಕಂಬಳಿ ಹುಳು ರೂಪದಲ್ಲಿರುತ್ತದೆ. ಕಾಲಾಂತರದಲ್ಲಿ ರೆಕ್ಕೆಗಳನ್ನು ತುಂಬಿಕೊಂಡು ಆಕರ್ಷಕ ಚಿಟ್ಟೆಯಾಗಿ ಬದಲಾಗುತ್ತದೆ. ಹೀಗೆ ಯಾವುದೇ ವ್ಯಕ್ತಿಯ ಜೀವನದಲ್ಲಿ ಹಲವು ಹಂತಗಳು, ಹಾಗಾಗಿ ಹಲವು ಹಂತಗಳನ್ನು, ಒಳ್ಳೆಯ ದಿನಗಳು, ಕೆಟ್ಟ ದಿನಗಳು. ಹಾಗಾಗಿ ನಮ್ಮ ಸದ್ಯದ ಸ್ಥಿತಿಯ ಬಗ್ಗೆ ಕೊರಗದೆ ಮುಂದಿನ ದಿನಗಳು ಉತ್ತಮವಾಗಿರುತ್ತವೆ ಎಂಬ ಆಶಾಭಾವವು ಯಾವತ್ತೂ ನಮ್ಮದಾಗಿರಬೇಕು. ಸಂದೇಶವು ಈ ಪದ್ಯದಲ್ಲಿದೆ. ಸಾಗಿಸ್ಬೇಕು. ಕಂಬಳಿ ಹುಳುವು ಅಳುತ್ತಾ ಹೇಳ್ತದೆ. ಕಂಬಳಿ ಹುಳು, ತಾಯಿ ಚಿಟ್ಟೆ, ಎಷ್ಟು ಚಂದ ನೀ, ನನಗೆ ಯಾಕೆ ಈ ರೂಪ ಕೊಟ್ಟೆ? ಅಮ್ಮಿಗೆ ನೀನ್ ರೂಪ ನನ್ಗೆ ಯಾಕೆ ಕೊಟ್ಟಿಲ್ಲ, ಯಾಕೆ ಇಷ್ಟು ಕೆಟ್ಟ ರೂಪ ಕೊಟ್ಟೆ ಹೇಳ್ತದ. ಕಪ್ಪಗಿರುವ ಮೈ, ಅದರ ಮೇಲೆ ಮುಳ್ಳಂತೆ ಬೆಳೆದ ರೋಮಗಳು ಇರ್ತದ. ಥರ ಬಿಟ್ಟು ಕಪ್ಪಗೆ ಬೇರೆದೊಂದು ಬರ್ತದ ಮರಿ, ಅದರ ಮೇಲೆ ಮುಳ್ಳಂತೆ ಬೆಳೆದ ರೋಮ, ಎಷ್ಟು ಕಾಲುಗಳು ಹೇಗೆ ಎಣಿಸಲಿ, ಕಾಲೇ ಇರ್ತಾವ. ಅಯ್ಯೋ ರಾಮ ರಾಮ ಅದು ಸಣ್ಣ ಮರಿ. ಗೋಲಿ ಥರದ ಕಣ್ಣೆರಡು, ಮತ್ತೆ ಪೊರಕೆಯಂಥ ಮೀಸೆ, ಹಾಗೆ ಹಾಗೆ ತೆಳುರೊಕ್ಕೆ ಪಡೆದು ಮೇಲೆ ಹಾರಲಾಸೆ. ಗೋಲಿ ಥರ ಕಣ್ಣದವೆರಡು, ಮೀಸದ ಮೇಲೆ ಯಾಕೆ ಹಿಂಗ ಕೇಳ್ತದ ಮೇಲೆ ಬಂದ ಯಾವಾಗ ಹಾರುವುದು ಅಂತ ಹೇಳಿ ತಾಯಿ ಚಿಟ್ಟೆ ಹೇಳ್ತು. ಆತುರ ಬೇಡ, ಗಡಿಬಿಡಿ ಬೇಡ, ತಾಳಿಕೊಳ್ಳಬೇಕು, ರೋಮ ಉದುರಿ ಕೆಲವು ರೆಕ್ಕೆ ಮೂಡುವುದು, ಹಂಬಲವಿರಬೇಕು, ಹಂಬಲ ಇರಬೇಕು, ಬರ್ತದ ನಿನಗೂ ಒಂದು ದೊಡ್ಡವಾಗ್ತಿ ಅಂತ ಹೇಳ್ತದ ಚಿಟ್ಟೆ. ಮೇಲಕ್ಕೇರುವ ಪ್ರಯತ್ನ ಮಾಡು, ಎಲ್ಲವೂ ಸಾಧ್ಯ ಮಗು, ಅಳುತ್ತ ಕುಳಿತರೆ ಏನಾಗದು, ಎಲ್ಲಿ ಕೊಂಚ ನಗು ಅಂತ ಹೇಳ್ತದ ಮಗುವಿಗೆ. ಹುರಿದುಂಬಿಸ್ತದ ತಾಯಿ ರೆಕ್ಕೆ. ತಾಯಿ ಚಿಟ್ಟೆ. ಕ್ಷೇತ್ರ ಮಾತನಾಡುವುದು ಸಾಮರ್ಥ್ಯ, ಇತರರೊಡನೆ ಮಾತನಾಡುವ ಸೌಜನ್ಯ ಸೂಚಕ ಪದಗಳನ್ನು. ಕವಿ ಕೃತಿ ಪರಿಚಯ. ಎನ್. ಶ್ರೀನಿವಾಸ್ ಉಡುಪ, ಜನನ 1935 ಆಗಸ್ಟ್ 10, ಮರಣ 2020 ಏಪ್ರಿಲ್, ಜಿಲ್ಲೆ ತೀರ್ಥಹಳ್ಳಿ ತಾಲೂಕು ಒಣಬೂರು ಎಂಬ ಗ್ರಾಮದ. ತಂದೆ ವೆಂಕಟ್ ಉಡುಪ, ತಾಯಿ ಮಹಾಲಕ್ಷ್ಮಮ್ಮ. ಉಡುಪರು ತೀರ್ಥಹಳ್ಳಿ, ಶಿವಮೊಗ್ಗಗಳಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕ ಕಾರ್ಯನಿರ್ವಹಿಸಿ.
ಪ್ರೊಫೆಸರ್ ಇದ್ರೂ ಕನ್ನಡದಾಗ ಲೇಖನಗಳನ್ನು ಬರೆದಾರ. ಬಳಿಕ ಬೆಂಗಳೂರಿನಲ್ಲಿ ನೆಲೆಸಿ ಕವಿತೆ, ಅನುವಾದ, ಮಕ್ಕಳ ಸಾಹಿತ್ಯ, ಅಂಕಣ, ಬರಹ ಹೀಗೆ ಪ್ರಕಾರಗಳಲ್ಲಿ ಬರವಣಿಗೆ ಮಾಡಿರುವರು. ಕನ್ನಡ ನಾಡಿನ ಉಪಕರಣ ನಿದ್ದೆ, ಪಾಪು ಪದ್ಯಗಳು, ಬಚ್ಚಿಯ ಪೊರಕೆ, ಹಿಡಿಂಬನ ತೋಟ ಇವು ಮಕ್ಕಳಿಗಾಗಿ ಪ್ರಕಟವಾಗಿರುವ ಅವರ ಕೆಲವು ಕೃತಿಗಳು. ಅವರ ಸಾಹಿತ್ಯ ಕೃತಿ ಅಂದ್ರೆ ಕೆಲಸ ಅವ್ರದ್ದು. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಕಾಂತಾವರ ಕನ್ನಡ ಸಂಘದ ವಾರ್ಷಿಕ, ಶಿವಮೊಗ್ಗೆಯ ಕರ್ನಾಟಕ ಸಂಘದ ಶಿವರಾಮ್ ಕಾರಂತ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ ರತ್ನಾಕರ ಪ್ರತಿ ಪ್ರಶಸ್ತಿಗಳು ಒಳಗೊಂಡಂತೆ ಹಲವು ಮನ್ನಣೆಗಳಿವೆ. ಪದಗಳ ಅರ್ಥ: ರೋಮ ಅಂದ್ರ ಕೂದಲುಗಳು, ಮೈಯಲ್ಲಿ ಬೆಳೆಯುವ ಕೂದಲು. ಪೊರಕೆ ಅಂದ್ರ ಧೂಳು ಜಾಡಿಸುವ ಸಾಧನ, ಕಸ ಹೊಡೆಯೋದು, ಕಸಬರಿಗೆ ಅಂತೀವಿ, ಬಾರಿಗೆ ಅಂತ, ಕಸಬರಿಗೆ. ಆತುರ ಗಡಿಬಿಡಿ, ತಾಳಿಕೊಳ್ಳು ನಿಧಾನಿಸು, ಹಂಬಲ ಆಸೆ, ಕೊಂಚ ಸ್ವಲ್ಪ. My channel. Bye bye.